ಆಗಲೇ ತಿಳ್ಕೊಂಡಿದ್ದೀವಿ, ಪ್ರಾಣಶಕ್ತಿನೇ ಮೂಲ ಅಂತ ಎಲ್ಲದಕ್ಕೂ. ಅದಕ್ಕೆ ಅದನ್ನ ಲೈಫ್ ಫೋರ್ಸ್ ಅಂತಾರೆ, ಆಕಾಶ ಗಂಗೆ ಅಂತಾರೆ, ದೈವಿ ಶಕ್ತಿ ಅಂತಾರೆ. ಪ್ರತಿಯೊಬ್ಬರು ಕೂಡ ಈ ವಿಷಯನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಪ್ರಾಣಶಕ್ತಿ ಇಲ್ದೇನೆ ಏನೂ ಇಲ್ಲ, ಪ್ರತಿಯೊಂದು ಕೂಡ ಅಷ್ಟೆ. ಈ ದೇಹ ನಡೆದಾಡ್ತೈತೆ, ಮಾತಾಡ್ತೈತೆ ಅಂದ್ರೆ ಆ ಪ್ರಾಣಶಕ್ತಿನೇ ಮೂಲ. ಎಲ್ಲದೂ ಕೂಡ ಪ್ರಾಣಶಕ್ತಿ ಮೇಲೇ ಡಿಪೆಂಡ್ ಆಗಿದೆ, ಪ್ರತಿಯೊಂದು ಕೂಡ. ನಾನು ಮಾತಾಡ್ತಿದ್ದೀನಿ, ಎಲ್ಲಿಂದ ಮಾತಾಡ್ತಿದ್ದೀನಿ ಅಂದ್ರೆ ಆ ಪ್ರಾಣಶಕ್ತಿಯಿಂದನೇ. ಪ್ರಾಣಶಕ್ತಿ ಇಲ್ಲ ಅಂದ್ರೆ ಮಾತು ಕೂಡ ಬರಲ್ಲ. ಸೊ ಹಾಗಾಗಿ ಈ ಪ್ರಾಣಶಕ್ತಿನ ನಾವು ಉಳಿಸ್ಕೊಳೋದು ಕಲಿಬೇಕು. ಧ್ಯಾನ ಮಾಡ್ತೀವಿ, ಆ ಪ್ರಾಣಶಕ್ತಿನ ಉಳಿಸ್ಕೊಳೋದು ಯಾವಾಗಲೂ ಸರಿಯಾಗಿ ಅರ್ಥ ಮಾಡ್ಕೋಬೇಕು, ಬೆಳೆಸ್ಕೊಳೋದು ಕಲಿಬೇಕು ದಿನ ದಿನಕ್ಕೂ ದಿನ ದಿನಕ್ಕೂ. ಪ್ರಾಣಶಕ್ತಿ ಇದೆ ಅಂತ ಸುಮ್ಮನೆ ಖರ್ಚು ಮಾಡಬಾರ್ದು. ಪ್ರಾಣಶಕ್ತಿ ಯಾವುದ್ರ ಮೇಲೆ ಡಿಪೆಂಡ್ ಆಗಿದೆ ಅಂದ್ರೆ ಈ ಮನಸ್ಸಿನ ಮೇಲೆ, ದೇಹದ ಮೇಲೆ ಡಿಪೆಂಡ್ ಆಗಿದೆ. ಪ್ರಾಣಶಕ್ತಿ ನಾವು ಪಡಿತೀವಿ ಧ್ಯಾನದಿಂದ. ಆ ಪಡೆದಿರೋ ಶಕ್ತಿನ ಹೇಗೆ ಖರ್ಚು ಮಾಡ್ತೀವಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ವ್ಯರ್ಥ ಮಾತುಗಳು, ವ್ಯರ್ಥ ಆಲೋಚನೆಗಳು ಲಾಸ್ಟ್ ಕ್ಲಾಸಲ್ಲಿ ನಾವು ತಿಳ್ಕೊಂಡ್ವಿ. ವ್ಯರ್ಥ ಆಲೋಚನೆಗಳು ಅಂದ್ರೆ ಸುಮ್ಮನೆ ನೆಗೆಟಿವ್ ಆಲೋಚನೆಗಳು ಏನಾಗುತ್ತೆ, ಆ ಶಕ್ತಿ ಹೊರಟೋಗುತ್ತೆ. ಶಕ್ತಿ ಕಡಿಮೆ ಮಾಡ್ಕೊಂತೀವಿ ನಾವು. ಒಂದು ತಲೆಯಲ್ಲಿ ಒಂದು ನೆಗೆಟಿವ್ ಆಲೋಚನೆ ಬರಬಾರ್ದು, ಅದು ನಮ್ಮ ಗುರಿ ಆಗಬೇಕು. ಯಾವಾಗಲೂ ಅದ್ಭುತವಾದ ಆಲೋಚನೆಗಳು ಬರಬೇಕು ನಮ್ಮ ಮೈಂಡಲ್ಲಿ. ಯಾರಿಗೂ ಹಾನಿ ಮಾಡ್ತಕ್ಕಂಥ ಆಲೋಚನೆಗಳು, ನಮಗೆ ಹಾನಿ ಮಾಡ್ಕೊಳ್ತಕ್ಕಂಥ ಆಲೋಚನೆಗಳು ಯಾವತ್ತೂ ಬರಬಾರ್ದು ನಮ್ಮ ಮನಸ್ಸಲ್ಲಿ. ಹಾಗಾಗಿ ನಾವು ಮನಸ್ಸಲ್ಲಿ ಏನು ಬರ್ತಿದೆ ಆಲೋಚನೆ ಅಂತಕ್ಕಂಥದ್ದನ್ನ ಜಾಗೃತಿಯಿಂದ ಇರಬೇಕು, ಪ್ರಜ್ಞಾಪೂರ್ವಕವಾಗಿರ್ಬೇಕು. ಪ್ರಜ್ಞೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಆಧ್ಯಾತ್ಮಿಕತೆ ಅವಲಂಬನೆ ಆಗಿರೋದೇ ಪ್ರಜ್ಞೆ ಮೇಲೆ, ಆ ಒಂದು ಅವೇರ್ನೆಸ್ ಮೇಲೆ. ಎಷ್ಟು ನಾವು ಅವೇರ್ ಆಗಿರ್ತೀವಿ, ಪ್ರಜ್ಞಾಪೂರ್ವಕವಾಗಿರ್ತೀವಿ, ಅಷ್ಟು ಆ ಶಕ್ತಿ ಹೆಚ್ಚಾಗ್ತಾನೆ ಇರುತ್ತೆ ನಮ್ಮಲ್ಲಿ.
ಹಾಗಾಗಿ ಪ್ರತಿದಿನ ನಾವು ಏನಪ್ಪ ಹೆಚ್ಚು ಮಾಡ್ಕೋಬೇಕಂದ್ರೆ ಆ ಪ್ರಜ್ಞೆಯನ್ನ ದಿನ ದಿನಕ್ಕೂ ದಿನ ದಿನಕ್ಕೂ ದಿನ ದಿನಕ್ಕೂ ಹೆಚ್ಚು ಮಾಡ್ಕೊಂತಾನೆ ಇರಬೇಕು. ಅದೇ ನಮ್ಮ ಗುರಿ ಆಗ್ಬೇಕು. ಎಷ್ಟು ಪ್ರಜ್ಞೆ ತುಂಬಿರುತ್ತೆ ಅಷ್ಟು ಆ ಶಕ್ತಿನ ನಾವು ಕಾಪಾಡ್ಕೊಂಡು ನಮ್ಮ ಆಧ್ಯಾತ್ಮಿಕ ಪಯಣ ಅಷ್ಟು ಅದ್ಭುತವಾಗಿರುತ್ತೆ. ನೀವು ಯಾವುದೇ ಒಬ್ಬ ಎನ್ಲೈಟನ್ ಮಾಸ್ಟರ್ ಹತ್ರ ಹೋಗಿ, ಪತ್ರಿ ಸರ್ ಏನ್ ಮಾಡೋರು, ಇವನು ಎಚ್ಚರವಾಗಿ ಇದನ್ನ ಇಲ್ಲ ಅಂತ ಯಾವಾಗ್ಲೂ ಗಮನಿಸೋರು, ನಮ್ಮ ಮಾತಲ್ಲಿ ಗಮನಿಸೋರು, ನಮ್ಮ ಆಲೋಚನೆಯಲ್ಲಿ ಗಮನಿಸೋರು. ಪತ್ರೀಜಿಯವರು ಏನು ಮಾತಾಡ್ಲಿದ್ರು ಹೊಡಿತಿದ್ರು ಒಂದೊಂದ್ಸತಿ. ಅವ್ರು ಏನು ಮಾತಾಡ್ತಿರ್ಲಿಲ್ಲ, ಬಟ್ ಅವ್ರಿಗೆ ಆಲೋಚನೆಗಳು ಗೊತ್ತಾಗವು, ಅವರ ಚೇಷ್ಟೆಗಳು ಕಣ್ಣಿಗೆ ಕಾಣಿಸೋವು, ಯಾರು ಮಾಡ್ತಾರೆ ಅವ್ರ ಚೇಷ್ಟೆಗಳು ಕಣ್ಣಿಗೆ ಕಾಣಿಸೋವು. ಹಾಗಾಗಿ ನಮ್ಮ ಆಲೋಚನೆಗಳು, ನಮ್ಮ ವ್ಯವಹಾರಗಳು ಈ ಒಂದು ಪ್ರಾಣಶಕ್ತಿ ಮೇಲೆ ಡಿಪೆಂಡ್ ಆಗಿದೆ. ಯಾಕಂದ್ರೆ ಆ ಶಕ್ತಿ ಪಡಿತೀವಿ ನಾವು, ಧ್ಯಾನದಿಂದ ಪಡಿತೀವಿ ಅಥವಾ ನಿದ್ದೆನಲ್ಲಿ ಪಡಿತೀವಿ, ಆಹಾರದಿಂದ ಚೂರು ಪಡಿತೀವಿ, ನಿದ್ದೆ ಆಹಾರದಿಂದ ಚೂರು ಚೂರು. ಆ ಶಕ್ತಿನ ಹೇಗೆ ನಾವು ಖರ್ಚು ಮಾಡ್ತೀವಿ ನೋಡಿ. ಖರ್ಚು ಮಾಡೋದು ತುಂಬ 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 ಇಂಪಾರ್ಟೆಂಟು. ಸುಮ್ಮನೆ ವ್ಯರ್ಥ ಮಾತುಗಳು, ವ್ಯರ್ಥ ಆಲೋಚನೆಗಳು ಅಥವಾ ಮೈ ಮರುವಿಂದ ಇರೋದು, ಪ್ರತಿ ಕ್ಷಣ ಎಚ್ಚರವಾಗಿರದೆ, ಮೈ ಮರುವಿಂದ ಕೆಟ್ಟ ಕೆಟ್ಟ ವ್ಯವಹಾರಗಳು ಮಾಡ್ತಾ ಹೋದ್ರೆ ಏನಾಗುತ್ತೆ, ಆ ಪ್ರಾಣಶಕ್ತಿ ನಾವು ಸುಮ್ಮನೆ ಕಳ್ಕೊಂತೀವಿ ನಮ್ಮಿಂದ. ಕಳ್ಕೊಂಡೇನಾಗುತ್ತೆ, ಅನಾರೋಗ್ಯಕ್ಕೀಡಾಗ್ತೀವಿ, ಈ ದೇಹ ಅನಾರೋಗ್ಯಕ್ಕೀಡಾಗುತ್ತೆ, ಅಥವಾ ಜೀವನವೆಲ್ಲ ನರಕ ಆಗುತ್ತೆ, ಜೀವನ ಕೆಟ್ಟ ದಾರಿ ಹೋಗ್ತೀವಿ ನಾವು, ಕೆಟ್ಟ ಕೆಟ್ಟ ಮಾರ್ಗ ಹಿಡಿತೀವಿ. ಆ ಪ್ರಾಣಶಕ್ತಿನೇ ಎಲ್ಲದಕ್ಕೂ ಮೂಲ ನೋಡಿ. ಇದೇ ಪ್ರಾಣಶಕ್ತಿ ಜೊತೆಗೆ ಪ್ರಜ್ಞೆನ ಪ್ರಾರಂಭ ಮಾಡಬೇಕು, ಅವೇರ್ನೆಸ್ಸು, ಜಾಗ್ರತೆ ನೋಡಿ, ಪ್ರೆಸೆಂಟಲ್ಲಿ ಇರ್ಬೇಕು ಅಂತ ತಿಳ್ಕೊಂಡ್ವಿ ಲಾಸ್ಟ್ ಕ್ಲಾಸಲ್ಲಿ. ಫ್ಯೂಚರು ಪಾಸ್ಟಲ್ಲಿ ಏನಾಗುತ್ತೆ, ಮನಸ್ಸು ಓಡುತ್ತೆ. ಓಕೆ, ಸಮಸ್ಯೆ ಇದೆ, ತೊಂದರೆ ಇಲ್ಲ, ಆಗತ್ತೆ, ಏನಾಗ್ಬೋದು ಹೆಚ್ಚಂದ್ರೆ ಸಾವು ಬರ್ಬೋದು. ಸಾವೇ ಇಲ್ಲ ಆಧ್ಯಾತ್ಮಿಕತೆ. ನೀನು ಸಾಯ್ತೀನಂದ್ರೆ ಸಾಯೋದಿಲ್ಲ, ಮತ್ತೆ ಯಾಕೆ ಯೋಚನೆ ಮಾಡ್ತೀಯ? ಜೀವನ ಇವತ್ತು ಇದ್ದಿದ್ದೆ.
ಅದಾದ್ಮೇಲೆ ನೀನೇ ಬ್ರಹ್ಮ. ಏನಾಗ್ತಿದೆ ಅದೆಲ್ಲ ಒಳ್ಳೇದಕ್ಕೆ ಆಗ್ತಿದೆ, ನಿನ್ನ ಕಲಿಕೆಗೋಸ್ಕರ ಆಗ್ತಿದೆ. ಮತ್ತೆ ಯಾಕೆ ಆಲೋಚನೆ ಮಾಡ್ತೀಯ? ನೀನೇ ಚೂಸ್ ಮಾಡ್ಕೊಂಬಂದಿದ್ದೆ ಮೇಲಿನ ಹೋಗ್ತೀನಿ, ನನಗಿದು ಬೇಕು ಅಂತ, ನನಗೆ ಈ ಸಂಸಾರ ಬೇಕಂತ, ಈ ಮಕ್ಕಳು ಬೇಕಂತ, ಈ ಪರಿಸ್ಥಿತಿಗಳು ಬೇಕಂತ, ಈ ಥರ ಸಮಾಜ ಬೇಕಂತ ನೀನೇ ಚೂಸ್ ಮಾಡ್ಕೊಂಬಂದಿದೀಯ ಕಲಿಯೋಕ್ಕೋಸ್ಕರ. ಅದು ಹೋದ ಜನ್ಮ ಕಲ್ತಿರ್ಲಿಲ್ಲ, ಇವಾಗ ಕಲಿತಿದೀಯ ಅದನ್ನ. ಹಾಗಾಗಿ ಯಾಕೆ ಬೇಜಾರು, ಯಾಕೆ ಆಲೋಚನೆ, ಈಗ ಆಗೋಯ್ತಂತ ಯಾಕೆ ಆಲೋಚನೆ? ಪಾಸ್ಟಲ್ಲಿ ಯಾಕೆ ಇರ್ತೀಯ, ಭೂತಕಾಲದಲ್ಲಿ ಯಾಕೆ ಇರ್ತೀಯ? ಎಲ್ಲದನ್ನೂ ಸ್ವೀಕಾರ ಮಾಡು, ಅದೇ ಜ್ಞಾನ. ಯಾವಾಗ ಸ್ವೀಕಾರ ಮಾಡ್ತೀಯ ಮನಸ್ಸು ಓಡೋದಿಲ್ಲ. ಅವಾಗ ಏನ್ ಮಾಡ್ತೀಯ? ಸಹಜವಾಗಿ ವರ್ತಮಾನದಲ್ಲಿ ಜೀವಿಸ್ತೀಯ, ಶಕ್ತಿ ತುಂಬಿರುತ್ತೆ ನೋಡಿ. ಸೊ ಹಾಗಾಗಿ ಪ್ರತಿಯೊಬ್ಬರು ಕೂಡ ವರ್ತಮಾನದಲ್ಲಿರೋದು ಪ್ರಾರಂಭ ಮಾಡಬೇಕು. ಪ್ರಜ್ಞಾಪೂರ್ವಕವಾಗಿರೋದು ಪ್ರಾರಂಭ ಮಾಡಬೇಕು. ಪ್ರಜ್ಞೆ, ಪ್ರಜ್ಞೆ, ಪ್ರಜ್ಞೆ. ಕಾವೇರಿ ಪಿರಮಿಡಲ್ಲಿ ಮೊನ್ನೆ ಅದೇ ಮಾತಾಡಿದ್ವಿ, ಪ್ರಜ್ಞೆ ಅಂತ. ಏನ್ ನಡೀತಿದೆ ನಿನ್ನ ಸುತ್ತಮುತ್ತ ನೋಡಿ, ಅಥವಾ ನನ್ನೊಳಗೆ ಏನ್ ನಡೀತಿದೆ? ಆ ಹುಣ್ಣಿಮೆನಲ್ಲಿ ಅಪಾರವಾದ ಶಕ್ತಿ ಬರ್ತಾ ಇರುತ್ತೆ ಭೂಮಿಗೆ. ಏನ್ ಪ್ರಜ್ಞಾಪೂರ್ವಕವಾಗಿದ್ರೆ ಕಣ್ಣಿಗೆ ಕಾಣ್ತಾರೆ ಆಸ್ಟ್ರಲ್ ಮಾಸ್ಟರ್ಸ್, ಫಿಸಿಕಲ್ ಐಸಿಗೆ ಕಾಣ್ತಾರೆ, ಮೂರನೇ ಕಣ್ಣು ಕೂಡ ಬೇಕಿಲ್ಲ. ಅಂದ್ರೆ ಅಷ್ಟು ಸೈಲೆನ್ಸ್ ಆಗ್ಬೇಕು, ಮನಸ್ಸು ಶಾಂತ ಆಗ್ಬೇಕು, ಮನಸ್ಸು ಕಂಪ್ಲೀಟ್ ಜೀರೋ ಆಗ್ಬೇಕು. ಯಾವಾಗ ಒಂದು ಆಲೋಚನೆ ಇರಬಾರ್ದು. ಅಷ್ಟು ಆ ಸ್ಥಿತಿಗೆ ಹೋದಾಗ ಏನಾಗುತ್ತೆ, ಎಲ್ಲನೂ ಗೊತ್ತಾಗುತ್ತೆ ನಿನಗೆ. ಸೊ ಆ ವರ್ತಮಾನದಲ್ಲಿ ಇರೋದು ಕಲ್ತಿ ಗೊತ್ತಾಯ್ತು, ಪ್ರಜ್ಞಾಪೂರ್ವಕವಾಗಿರೋದು ಇಂಪಾರ್ಟೆಂಟ್ ಅಂತ ಗೊತ್ತಾಯ್ತು. ಆಹಾರನೂ ಕೂಡ ಅಷ್ಟೇ ಮಾಸ್ಟರ್ಸ್. ನಾವು ಹೊರಗಡೆ ಆಹಾರ ತಿಂತಿದ್ದೀವಿ, ದೇಹಕ್ಕೆ ಆಹಾರ ಹಾಕ್ತಿದ್ದೀವಿ, ಆಹಾರದಲ್ಲೂ ಕೂಡ ಪ್ರಾಣಶಕ್ತಿ ತುಂಬಿದೆ ನೋಡಿ, ಅದು ಕೂಡ ಇಂಪಾರ್ಟೆಂಟ್. ಆಹಾರ ತಗೊಂತಿದ್ದೀವಿ ದೇಹಕ್ಕೆ. ಸೊ ಆಹಾರ ಹೇಗಿರ್ಬೇಕು, ಆಹಾರ ನಿಯಮಗಳು ಹೇಗಿರ್ಬೇಕು, ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ಆವಾಗ ಯಾವಾಗಲೂ ಫ್ರೆಶ್ ಆಗಿ ತಿನ್ಬೇಕು. ಫ್ರೆಶ್ ಆಗಿ ತಿಂದಾಗ ಏನಾಗುತ್ತೆ, ಆ ಪ್ರಾಣಶಕ್ತಿ ಆ ತರಕಾರಿಗಳಲ್ಲಿ ಇರುತ್ತೆ. ಆ ತರಕಾರಿ ಇರೋದು ನಿನಗೆ ಡೈರೆಕ್ಟಾಗಿ ಬರುತ್ತೆ. ದೊಡ್ಡ ದೊಡ್ಡ ಕಟ್ ಮಾಡ್ಬಿಟ್ಟು ಚಿಕ್ಕ ಚಿಕ್ಕದು ಕಟ್ ಮಾಡಿದ್ರೆ ಏನಾಗುತ್ತೆ, ಆ ಪ್ರಾಣಶಕ್ತಿ ಎಲ್ಲ ಸತ್ತೋಗ್ಬಿಡುತ್ತೆ, ಆಹಾರದಲ್ಲಿ ಡೆಡ್ ಆಗ್ತದೆ. ಆದಷ್ಟು ದೊಡ್ಡ ದೊಡ್ಡ ಇರ್ಬೇಕು ತರಕಾರಿ ಕಟ್ ಮಾಡಿದಾಗ. ಸರ್ ಯಾಕೆ ದೊಡ್ಡ ದೊಡ್ಡ ತರಕಾರಿಗಳು ಬಳಸ್ತಿದಾರೆ ಅಂದ್ರೆ, ಕಟ್ ಮಾಡೋದಂದ್ರೆ ಪ್ರಾಣಶಕ್ತಿ ತುಂಬಿರ್ಲಿ ಅಂತ.
ಆ ಪ್ರಾಣಶಕ್ತಿ ತಿಂದಾಗ ಹಾಗೆ ಬರುತ್ತೆ. ಅಂದ್ರೆ ತಿನ್ನೋದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್. ತಿನ್ನೋದು ಕೂಡ ಪ್ರಜ್ಞೆಯಿಂದ ತಿನ್ಬೇಕು. ಪ್ರತಿಯೊಂದು ಕೂಡ ಎಂಜಾಯ್ ಮಾಡ್ಕೊಂಡು ತಿನ್ಬೇಕಂತ ಯಾಕೆ ಹೇಳಿದ್ರೆ ಅಂದ್ರೆ, ಆ ಪ್ರಾಣಶಕ್ತಿ ನೀನ್ ಹಂಗೆ ಆಸ್ವಾದ ಮಾಡ್ಕೊಂತೀಯ ಆಹಾರದಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಎಷ್ಟು ಪ್ರಜ್ಞೆ ತಿಂತೀವಿ, ಈ ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡುತ್ತೆ ಆಹಾರ. ದೇಹ ಸ್ವೀಕಾರ ಮಾಡುತ್ತೆ ಆಹಾರನ. ನಾವೇನ್ ಅನ್ಕೊಂತೀವಿ, ನ್ಯೂಟ್ರಿಯೆಂಟ್ಸ್ ಅನ್ಕೊಂತೀವಿ, ಅವೆಲ್ಲ ಸರಿಯಾಗಿ ಬರ್ತವೆ ದೇಹಕ್ಕೆ. ಜೊತೆಗೆ ಆ ಪ್ರಾಣಶಕ್ತಿ ಬರುತ್ತೆ. ಮೇನ್ ಪ್ರಾಣಶಕ್ತಿನೇ ನ್ಯೂಟ್ರಿಯೆಂಟ್ಸ್ ಎಲ್ಲ ಅದು ಕಂಪ್ಲೀಟ್. ಈ ಡಾಕ್ಟರ್ಗಳು ಏನು ಮಾಡಿದ್ದಾರೆ, ಪ್ರೋಟೀನು ವಿಟಮಿನ್ ಅದೆಲ್ಲ ಹೇಳಿದ್ದಾರೆ, ಬಟ್ ಅಲ್ಟಿಮೇಟ್ಲಿ ಏನು ಪ್ರಾಣಶಕ್ತಿ ಅದು. ಸೊ ಮಾಂಸಾಹಾರದಲ್ಲಿ ಆ ಪ್ರಾಣಶಕ್ತಿ ಇಲ್ಲೇ ಇಲ್ಲ, ಅಲ್ಲಿರೋದೆಲ್ಲ ಭಯನೇ, ಅಲ್ಲಿರೋದೆಲ್ಲ ಹಿಂಸೆನೆ, ಜೀರೋ ಅಲ್ಲಿ ನೆಗೆಟಿವ್ ಫುಡ್ ಅದು, very very negative food, highly negative food. ಈ ಪ್ರಾಸೆಸ್ಡ್ ಫುಡ್ಡಲ್ಲಿ, ಫ್ರಿಜ್ಜಲ್ಲಿ ಇರೋದು ಅದೆಲ್ಲ ಇರೋದಿಲ್ಲ ಪ್ರಾಣಶಕ್ತಿ ಅದಲ್ಲೆಲ್ಲ. ಆದಷ್ಟು ಫ್ರೆಶ್ ಆಗಿ ತಿನ್ಬೇಕು. ಸೊ ಆಹಾರ ಎಷ್ಟು ಫ್ರೆಶ್ ಆಗಿರುತ್ತೆ, ಆ ಪ್ರಾಣ ತುಂಬಿರುತ್ತೆ ಆಹಾರದಲ್ಲಿ. ಅದನ್ನು ತಿಂದಾಗ ದೇಹ ಚುರುಕಾಗಿರುತ್ತೆ, ದೇಹ ಸಮೃದ್ಧಿ ಆಗುತ್ತೆ. ನೋಡಿ, ಹೆಚ್ಚೆಚ್ಚು ತರಕಾರಿ ತಿಂದರೆ ಈ ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಸಹಜವಾಗಿ. ವೆಜಿಟೇರಿಯನ್ಸ್ ಮುಖ ನೋಡಿ, ನಾನ್ ವೆಜ್ಜರ್ ಮುಖ ನೋಡಿ. ಯಾಕಂದ್ರೆ ಆ ಪ್ರಾಣಶಕ್ತಿ ಆಹಾರದಲ್ಲಿ ಅಲ್ಲಿ ಇಲ್ಲೇ ಇಲ್ಲ. ಮಾಂಸದಲ್ಲಿ ಜೀರೋ, ನೆಗೆಟಿವ್ ಅದು, very very negative, highly negative food ಅದು. ಮೊಟ್ಟೆ, ನೆಗೆಟಿವ್ ಫುಡ್ಸಲ್ಲೆಲ್ಲ ಆ ಪ್ರಾಣಶಕ್ತಿ ಸೊನ್ನೆ. ಅದೇ ಸಸ್ಯಾಹಾರದಲ್ಲಿ ಹಸಿ ತರಕಾರಿಗಳೆಲ್ಲ ತುಂಬಿರುತ್ತೆ ಪ್ರಾಣಶಕ್ತಿ. ಅದನ್ನ ಎಷ್ಟು ರಾ ಆಗಿ ತಿಂತೀವಿ ಅಷ್ಟು ಶಕ್ತಿ ಇರುತ್ತೆ ನಮಗೆ. ಹಂಗಾಗಿ ನಮ್ಮ ಗುರುಗಳು ಏನ್ ಮಾಡ್ತಿದ್ರು, ಕುದಿಸ್ತಿರ್ಲಿಲ್ಲ, ಆದಷ್ಟು ಕುದಿಸ್ತಿರ್ಲಿಲ್ಲ. ಅವ್ರೇನ್ ಮಾಡೋರು, ಫ್ರೈ ಮಾಡೋರು, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು. ಅಂದ್ರೆ ಪ್ರಾಣಶಕ್ತಿ ಇನ್ನೂ ಉಳಿಯುತ್ತೆ, ಆಹಾರನೂ ಕೂಡ ಟೇಸ್ಟ್ ಆಗಿರುತ್ತೆ. ಅದನ್ನ ಸರಿಯಾಗಿ ಅಭ್ಯಾಸ ಮಾಡ್ಬೇಕು ನಾವೆಲ್ಲ. ಯಾಕಂದ್ರೆ ಪ್ರಾಣಶಕ್ತಿನೇ ಬೇಕು. ಎಷ್ಟು ಪ್ರಾಣಶಕ್ತಿ ತಗೊಂತೀವಿ ಅಷ್ಟು ಈ ದೇಹ ಗಟ್ಟಿಯಾಗಿರುತ್ತೆ, ಚುರುಕಾಗಿರುತ್ತೆ, ಆ ಮನಸ್ಸು ಕೂಡ ಶಾಂತವಾಗಿರುತ್ತೆ. ಮನಸ್ಸು ಶಾಂತವಾಗಿರ್ಬೇಕಂದ್ರೆ ಆಹಾರ ಕೂಡ ಸರಿಯಾಗಿರ್ಬೇಕು, ಆಹಾರ ನಿಯಮಗಳು ಸರಿಯಾಗಿರ್ಬೇಕು. ಪ್ರಜ್ಞಾಪೂರ್ವಕವಾಗಿ ಬದುಕಬೇಕಂದ್ರೆ ಆಹಾರ ನಿಯಮ ಸರಿಯಾಗಿರ್ಬೇಕು. ಯಾರ್ಯಾರೋ ಕೈಲಿ ತಿನ್ಬಾರ್ದು, ಅಲ್ಲಿ ಕೂಡ ಪ್ರಾಣ ಹೋಗುತ್ತೆ. ಆಹಾರ ಯಾರೋ ಅಡುಗೆ ಮಾಡಿದ್ರಂತೆ ತಿನ್ನಕ್ ಹೋಗ್ಬಾರ್ದು, ಆದಷ್ಟು ಧ್ಯಾನ ಮಾಡಿ ಅಡುಗೆ ಮಾಡ್ಬೇಕು. ಏನಾಗುತ್ತೆ, ನಮ್ಮ ಆಲೋಚನೆಗಳೆಲ್ಲ ಆಹಾರದಲ್ಲಿರ್ತವೆ, ಆ ಪ್ರಾಣಶಕ್ತಿ ಕೂಡ ತುಂಬಿರುತ್ತೆ. ಯಾರು ಧ್ಯಾನ ಮಾಡ್ತಾರೆ ಆಹಾರದಲ್ಲಿ ಪ್ರಾಣ ಹೋಗುತ್ತೆ, ಶಕ್ತಿ ಹೋಗುತ್ತೆ.
ಹಾಗಾಗಿ ಯಾರು ಅಡುಗೆ ಮಾಡ್ತಾರೆ ಅವ್ರು ಧ್ಯಾನ ಅಭ್ಯಾಸ ಮಾಡಲೇಬೇಕು. ಆಧ್ಯಾತ್ಮಿಕತೆಗೆ ಬಂದ್ರೆ ಒಬ್ಬ ಸಂತನೇ ಅಡುಗೆ ಮಾಡಬೇಕು ಆದಷ್ಟು. ಪತ್ರಿ ಸರ್ ಯಾರಿಗೂ ಬಿಡ್ತಿರ್ಲಿಲ್ಲ ಅಡುಗೆ ಮಾಡೋಕ್ಕೆ, ಅವರೇ ಮಾಡೋಲ್ಲ. ಯಾಕಂದ್ರೆ ಅಷ್ಟು ಶಕ್ತಿ ತುಂಬಿರುತ್ತೆ. ಯಾವೊಬ್ಬ ಮಹಾನ್ ಯೋಗಿ ಅಡುಗೆ ಮಾಡಿದ್ರೆ ಆ ಅಡುಗೆನಲ್ಲಿ ಅಷ್ಟು ಪ್ರಾಣಶಕ್ತಿ ತುಂಬಿರುತ್ತೆ, ತಿಂದವ್ರಿಗೆಲ್ಲ ಪ್ರಾಣ ಹೋಗುತ್ತೆ, ಶಕ್ತಿ ಹೋಗುತ್ತೆ ನೋಡಿ. ಸೊ ಹಾಗಾಗಿ ಆಹಾರನ ಸರಿಯಾಗಿ ಫಾಲೋ ಮಾಡಬೇಕು, ನಿಯಮ. ಎಷ್ಟು ನಾವು ಆಹಾರ ನಿಯಮಗಳು ಸರಿಯಾಗಿ ಫಾಲೋ ಮಾಡ್ತೀವಿ ಅಷ್ಟು ಈ ದೇಹದ ತುಂಬ ಶಕ್ತಿ ತುಂಬಿರುತ್ತೆ. ಈ ಜಂಕ್ ಫುಡ್ಗಳು, ವೇಸ್ಟ್ ಫುಡ್ಗಳು ಸುಮ್ಮನೆ ತಿಂತಾನೆ ಇರ್ತಾರೆ, ತಿಂತಾನೆ ಇರ್ತಾರೆ. ಅದೆಲ್ಲ ಒಬ್ಬ ಕುಂಭಕರ್ಣನ್ ಥರ ಸುಮ್ಮನೆ ತಿನ್ಬಾರ್ದು, ಸಿಕ್ಕಿದೆಲ್ಲ ತಿಂತಿರ್ತಾರೆ. ಏನಾಗುತ್ತೆ ದೇಹ ಅಂತ. ಇವತ್ತು ಅಲ್ಲೊಂದು ಸ್ವಲ್ಪ ತಿಂದೆ, ಮತ್ತೆ ಇನ್ನೊಬ್ರ ಮನೆಗೆ ಹೋದ ಅಲ್ಲಿ ತಿಂದೆ, ಇನ್ನೊಂದೆಲ್ಲ ಭೇಟಿ ಆದ ಅಲ್ಲಿ ತಿಂದೆ, ದೇಹ ಏನಾಗುತ್ತೆ ಅಂದ್ರೆ ನೀನು ಸರಿಯಾಗಿ ಆ ಒಂದು ನಿನ್ನ ದೇಹನ ಸರಿಯಾಗಿ ನೋಡ್ಕೊಂತಿಲ್ಲ, ಶಿಸ್ತು ಪಾಲಿಸ್ತಿಲ್ಲ. ಏನಾಗುತ್ತೆ, ಸುಮ್ಮನೆ ತಿಂತ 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 ಏನಾಗುತ್ತೆ, ಮನಸ್ಸು ಕೆಲಸ ಜಾಸ್ತಿ ಮಾಡುತ್ತೆ, ದೇಹಕ್ಕೆ ಭಾರ ಆಗುತ್ತೆ. ಅಂದ್ರೆ ಎಷ್ಟು ಬೇಕಷ್ಟೇ ತಿನ್ಬೇಕು, ಅವಾಗ ಉಪವಾಸ ಇರಬೇಕು. ನೋಡಿ, ಯಾಕೆ ಹೇಳೋದಂದ್ರೆ ದೇಹ ಕ್ಲೀನ್ ಆಗುತ್ತೆ. ನೀರಲ್ಲಿ ಹೆಚ್ಚು ಪ್ರಾಣ ಇದೆ, ನೀರು ಕುಡಿಬೇಕು ಆದಷ್ಟು ಹೆಚ್ಚು. ಯಾಕಂದ್ರೆ ನೀರು ಪ್ರಕೃತಿಯಿಂದ ಬರುತ್ತೆ. ಪ್ರಕೃತಿಯಿಂದ ಬಂದಿರೋ ನೀರಲ್ಲಿ ಹೆಚ್ಚು ಪ್ರಾಣ ಇರುತ್ತೆ. ಅದನ್ನ ಈ ಫಿಲ್ಟರ್ಗಳಲ್ಲಿ ಅದು ಇದು ಮಾಡ್ಬಿಟ್ಟು ಏನಾಗುತ್ತೆ, ಪ್ರಾಣ ಡೌನ್ ಆಗುತ್ತೆ. ಆದಷ್ಟು ಮಡಿಕೆಗಳು ಬಳಸಬೇಕು ನೋಡಿ, ಅದರಲ್ಲೂ ಪ್ರಾಣಶಕ್ತಿ ತುಂಬುತ್ತೆ. ಪ್ರಕೃತಿಯ ಜೊತೆ ಒಂದಾಗ್ತೀವಿ ನಾವು ಮತ್ತೆ. ಪ್ರಕೃತಿಯಲ್ಲಿ ಯಾವಾಗ ತುಂಬಿರುತ್ತೆ ಆ ಪ್ರಾಣಶಕ್ತಿ. ಅಂದ್ರೆ ಇವೆಲ್ಲ ಫಾಲೋ ಮಾಡಿದಾಗ ಏನಾಗುತ್ತೆ, ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ, ದೇಹ ಗಟ್ಟಿಯಾಗುತ್ತೆ, ಆರೋಗ್ಯ ತುಂಬುತ್ತೆ, ದೇಹ ತುಂಬ. ಸೊ ನಾವೇನ್ ಮಾಡ್ಬೇಕು, ನಮ್ಮ ಫೋಕಸ್ಸು ಆ ಪ್ರಾಣಶಕ್ತಿ ಎಲ್ಲಿದೆ ಎಲ್ಲಿದೆ ಅಂತ ಅದನ್ನ ಹುಡುಕ್ಬೇಕು. ಪ್ರಕೃತಿಯಲ್ಲಿ ಟೈಮ್ ಕಳಿಬೇಕು, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು ಪ್ರಕೃತಿಗೆ, ಗುಡ್ಡ ಬೆಟ್ಟಗಳಿಗೆ ಕರ್ಕೊಂಡು ಹೋಗ್ಬೇಕು. ಏನಾಗುತ್ತೆ, ಅಲ್ಲಿ ಪ್ರಾಣಶಕ್ತಿ ತುಂಬಿರುತ್ತೆ ಪ್ರಕೃತಿಯಲ್ಲಿ. ಆ ಪ್ರಕೃತಿಯಲ್ಲಿ ನಾವು ನಡೆದ್ರೆ ಆ ಪ್ರಾಣಶಕ್ತಿ ಪ್ರಕೃತಿಯಲ್ಲಿ ಇರೋದೆಲ್ಲ ಈ ದೇಹಕ್ಕೆ ಬರುತ್ತೆ, ಕಾಲ್ ಮುಖಾಂತರ ಅಥವಾ ಈ ಸ್ಪರ್ಶದ ಸ್ಕಿನ್ ಮುಖಾಂತರ. ನೀವು ಒಂದಾಗ್ತೀವಿ ಆ ಒಂದು ಗುಡ್ಡ ಬೆಟ್ಟಗಳಲ್ಲಿರ್ತಕ್ಕಂಥ ಆ ಪ್ರಾಣಶಕ್ತಿಯಲ್ಲಿ. ಅಂದ್ರೆ ನೀನು ಸೇರ್ಬೇಕು, ಪ್ರಕೃತಿ ಜೊತೆ ಒಂದಾಗ್ಬೇಕು. ರೂಮಲ್ಲಿ ಕುತ್ಕೋಬಾರ್ದು, ಹೋಗ್ಬೇಕು, ಹೊರಗಡೆ ಹೋಗ್ಬೇಕು, ಪ್ರಕೃತಿ ಜೊತೆ ಒಂದಾಗ್ಬೇಕು. ಆ ಪ್ರಕೃತಿಯಲ್ಲಿ ಹೋಗಿ ಧ್ಯಾನ ಮಾಡ್ಬೇಕು. 3 ಪಟ್ಟು ಹೆಚ್ಚು ಶಕ್ತಿ ಅಂತಾರೆ ಪ್ರಕೃತಿಯಲ್ಲಿ. ಯಾಕಂದ್ರೆ ಪ್ರಾಣ ಆಗ್ಲೇ ತುಂಬಿರುತ್ತೆ, ಶಕ್ತಿ ಆಗ್ಲೇ ಇರುತ್ತೆ ಅಲ್ಲಿ. ನೀನು ಅಲ್ಲೋಗಿ ಕೂತಾಗ ಏನಾಗುತ್ತೆ, ಮನಸ್ಸು ಬೇಗ ಶಾಂತ ಆಗುತ್ತೆ.
ಪ್ರಕೃತಿ ಕೊಡಕ್ ರೆಡಿ ಇದೆ, ಪ್ರಾಣಶಕ್ತಿ ಯಾವಾಗಲೂ ಕೊಡಕ್ ರೆಡಿ ಇದೆ. ನಾವೇನ್ ಮಾಡ್ಬೇಕು? ಪ್ರಕೃತಿ ಜೊತೆ ಒಂದಾಗ್ಬೇಕು, ಪ್ರಕೃತಿಗೆ ಹೋಗ್ಬೇಕು, ಹತ್ರ ಆಗ್ಬೇಕು ಪ್ರಕೃತಿಗೆ. ನೋಡಿ ಮಾಸ್ಟರ್ಸ್, ಸೊ ಇವೆಲ್ಲ ಅಭ್ಯಾಸ ಮಾಡ್ಬೇಕು. 14 ಪ್ರಿನ್ಸಿಪಲ್ ಅಲ್ಲಿ ಅದು ಒಂದು ಪಾಯಿಂಟ್, ಪ್ರಕೃತಿ ಜೊತೆ ಒಂದಾಗು, ಪ್ರಕೃತಿಗೆ ಹೋಗು ಅಂತ ಹೇಳಿದ್ರೆ ಪತ್ರಿಜಿಯವರು. ಯಾಕೆ ಹೇಳಿದ್ರೆ ಪ್ರಾಣಶಕ್ತಿ ಪಡಿ ಹೋಗು ನೀನು ಅಂತ. ಅಲ್ಲಿ ಮಕ್ಳ ಜೊತೆ ಆಟ ಆಡ್ಬೇಕು, ಮಕ್ಳ ಜೊತೆ, ಮಕ್ಕಳಲ್ಲಿ ಪ್ರಾಣಶಕ್ತಿ ತುಂಬಿರುತ್ತೆ, ಮನಸ್ಸಿರಲ್ಲ ಅಲ್ಲಿ, ಖಾಲಿ ಇರುತ್ತೆ ಮನಸ್ಸಲ್ಲಿ. ಅವಾಗ ಏನಾಗುತ್ತೆ, ನೀನು ಕೂಡ ಆ ಶಕ್ತಿ ಪಡಿತೀಯ. ಆ ಮಕ್ಕಳು ನೋಡಿ ಯಾಕೆ ಅಷ್ಟು ಚಂದ ಚೆನ್ನಾಗಿ ಕಾಣ್ತಾರೆ ಅಂದ್ರೆ ಆ ಪ್ರಾಣಶಕ್ತಿ, ಮನಸ್ಸೇ ಇಲ್ಲ ಅಲ್ಲಿ. ಸೊ ಇವೆಲ್ಲ ಸರಿಯಾಗಿ ಅಭ್ಯಾಸ ಮಾಡಬೇಕು ಮಾಸ್ಟರ್ಸ್. ನಗಬೇಕು, ಆಟ ಆಡಬೇಕು, ಉಲ್ಲಾಸವಾಗಿರ್ಬೇಕು, ಮ್ಯೂಸಿಕ್ ಕೇಳಬೇಕು. ಮ್ಯೂಸಿಕ್ ಎಲ್ಲಿ ಎಲ್ಲಿ ಜಾಸ್ತಿ ಮ್ಯೂಸಿಕ್ ಇರುತ್ತೆ, ಈ ಕ್ಲಾಸಿಕಲ್ ಮ್ಯೂಸಿಕ್ ಹಾಕಿದೆ ನಾವು, ಸಂಗೀತ ಹಾಕಿದೆ, ಧ್ಯಾನ ಮಾಡಿದ್ವಿ, ಆ ಸಂಗೀತದಲ್ಲೂ ಪ್ರಾಣಶಕ್ತಿ ತುಂಬುತ್ತೆ. ಟಾರ್ಕಮ್ ಸ್ಟೆರಿಡಿಯನ್ ಬುಕ್ ಓದಿ, ಪ್ರಾಣಶಕ್ತಿ ಅಂತಿದೆ. ಅಂದ್ರೆ ಆ ಸಂಗೀತ ಎಲ್ಲಿರುತ್ತೆ ಅಲ್ಲಿ ಪ್ರಾಣಶಕ್ತಿ ಹೆಚ್ಚಾಗುತ್ತೆ ನೋಡಿ. ಅಂದ್ರೆ ಆ ತರಂಗಗಳು, ವೈಬ್ರೇಷನ್, ಮ್ಯೂಸಿಕ್ ವೈಬ್ರೇಷನ್, ಆ ಮ್ಯೂಸಿಕ್ ಏನ್ ಮಾಡುತ್ತೆ, ಆ ಪ್ರಾಣಶಕ್ತಿನ ಹೆಚ್ಚು ಮಾಡುತ್ತೆ, ವೈಬ್ರೇಷನ್ ಜಾಸ್ತಿ ಮಾಡುತ್ತೆ. ನಾವು ಅಲ್ಲಿ ಹೋಗಿ ಆ ಮ್ಯೂಸಿಕಲ್ಲಿ ಇದ್ದಾಗ ಮನಸ್ಸು ಶಾಂತ ಆಗುತ್ತೆ, ಆನಂದ ಆಗುತ್ತೆ. ಅಂದ್ರೆ ನೀನು ಪ್ರಾಣಶಕ್ತಿ ಪಡಿತೀಯ ಅಲ್ಲಿ, ಆ ಒಂದು ಮನರಂಜನೆಯಿಂದ, ಆ ಒಂದು ತರಂಗಗಳಿಂದ. ಅದಕ್ಕೆ ಅದನ್ನ ಭಜನಾನಂದ ಅಂತಾರೆ, ಭಜನಾನಂದ ಅಂತಾರೆ ಅದನ್ನ. ಆನಂದ ಅಲ್ಲಿ ಆನಂದ ಸಿಗುತ್ತೆ ನಿಮಗೆ. ಸೊ ನಾವು ಯಾವಾಗ್ಲೂ ಇವನ್ನೆಲ್ಲ ಫಾಲೋ ಮಾಡ್ಬೇಕು ಜೀವನ. ಅದಕ್ಕೆ ಹೇಳೋದು ಪತ್ರಿ ಸರ್ ಹೇಳೋದು, ಜೀವನ ತುಂಬಾ ಆಟಗಳು, ಸಂಗೀತ, ನಾಟ್ಯ ತುಂಬಿರ್ಬೇಕಂತ ಹೇಳ್ತಾರೆ. ಯಾಕಂದ್ರೆ ನೀನು ಮನಸ್ಸನ್ನ ರಂಜಿಸ್ತಿರ್ತೀಯ, ಮನಸ್ಸು ಶಾಂತ ಆಗಿರುತ್ತೆ, ಖುಷಿ ಇರುತ್ತೆ. ಮನಸ್ಸು ತುಂಬಿದಾಗ ಏನಾಗುತ್ತೆ, ಸಹಜವಾಗಿ ಆ ಶಕ್ತಿ ಹೆಚ್ಚಾಗ್ತಿರುತ್ತೆ, ಪ್ರಾಣಶಕ್ತಿ. ಈ ಜೀವನ ಏನು ತುಂಬಾ, ಲೈಫ್ should have dance ಅಂತಾರೆ, ಮ್ಯೂಸಿಕ್ ಅಂತಾರೆ, ಅಂದ್ರೆ ಎಲ್ಲ ತುಂಬಿರ್ಬೇಕು. ಲೈಫ್ ಸುಮ್ಮನೆ ಡೆಡ್ ಆಗ್ಬಾರ್ದು, ಯಾವಾಗ್ಲೂ ಆಕ್ಟಿವ್ ಆಗಿರ್ಬೇಕು ಲೈಫ್. ಏನಾದ್ರು ಒಂದು ಮಾಡ್ತಿರ್ಬೇಕು, ಅಥವಾ ಏನಾದ್ರು ಒಂದು ಕೇಳ್ತಿರ್ಬೇಕು, ವೇಸ್ಟ್ ಮಾತು ಕೇಳಬಾರ್ದು. ಅಂದ್ರೆ ಪ್ರೆಸೆಂಟ್ ಆಗಿರ್ಬೇಕು, ಆಕ್ಟಿವ್ ಆಗಿರ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು, ಯಾವಾಗ್ಲೂ ಈ ಒಂದು ಪ್ರಾಣಶಕ್ತಿ ತುಂಬಿಸ್ಕೊಂತ ಇರ್ಬೇಕು ಈ ಆತ್ಮಕ್ಕೆ, ಈ ದೇಹಕ್ಕೆ. ಅವಾಗ ಏನಾಗುತ್ತೆ, ಅದ್ಭುತವಾಗಿ ನಾವು ಆ ಒಂದು ಪ್ರಜ್ಞಾಪೂರ್ವಕವಾಗಿರ್ತೀವಿ, ಮುಂದೆ ಹೋಗ್ತಾ ಇರ್ತೀವಿ, ಮನಸ್ಸು ಶಾಂತವಾಗಿರುತ್ತೆ, ಬೇಜಾರಿರೋದಿಲ್ಲ ನಿನಗೆ, ಪಾಸ್ಟಲ್ಲಿ ಇರಲ್ಲ, ಫ್ಯೂಚರ್ಲಿ ಇರಲ್ಲ.
ಸೊ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳಕ್ಕೆ ಏನ್ ಮಾಡ್ಬೇಕು? ಇವನ್ನೆಲ್ಲ ಸರಿಯಾಗಿ ಅಭ್ಯಾಸ ಮಾಡ್ಬೇಕು ಮಾಸ್ಟರ್ಸ್. ಪ್ರಜ್ಞೆಯಿಂದ ಬದುಕಬೇಕು. ನೆಗೆಟಿವ್ ಮಾತು ಆಲೋಚನೆ ಬರಬಾರ್ದು. ವೇಸ್ಟ್ ಫುಡ್ ಬೇಡ. ಯಾಕೆ ನಾವು ಮಾಂಸಾಹಾರ ನಿಷಿದ್ಧ ಅಂತೀವಿ? ಅಲ್ಲಿ ಏನಿಲ್ಲ, ಅಲ್ಲಿ ನೆಗೆಟಿವ್ ಕಂಪ್ಲೀಟ್ ಜೀರೋ, ಅಲ್ಲಿ ಇರೋದೆಲ್ಲ ನೆಗೆಟಿವ್, ಅಲ್ಲಿ ಭಯ ಇದೆ ಅಲ್ಲಿ. ಹಾಗಾಗಿ ಮಾಂಸಾಹಾರ ನಿಷಿದ್ಧ ಕಂಪ್ಲೀಟ್. ನಿನ್ ಧ್ಯಾನನೇ ಪ್ರಾರಂಭ ಆಗಲ್ಲ. ಮಾಂಸ ತಿಂತೀನಿ ಅಂತಂದ್ರೆ ನಿನ್ ಧ್ಯಾನ ಶಕ್ತಿ ಎಲ್ಲ ಕಳ್ಕೊಂತೀಯ. ಒಂದ್ ಕಡೆನೂ ಧ್ಯಾನ ಮಾಡ್ತಿರ್ತೀಯ, ಆ ಶಕ್ತಿ ಎಲ್ಲ ಆಹಾರ ತಿಂದಾಗೆಲ್ಲ ಹೋಗ್ತಾ ಇರತ್ತೆ ನನಗೆ. ಹಾಗಾಗಿ ಬದಲಾವಣೆ ಕಾಣಲ್ಲ ನಮ್ಮ ಜೀವನದಲ್ಲಿ. ಮಾಂಸ ತಿನ್ನೋರು ಅಡುಗೆ ಕೂಡ ಮಾಡಬಾರ್ದು, ಆಲೋಚನೆಗಳು ಬರ್ತವೆ. ಸೊ ಆಹಾರ ನಿಯಮ ಪಾಲಿಸ್ಬೇಕು, ಪ್ರಕೃತಿ ಜೊತೆ ಒಂದಾಗಬೇಕು, ಮಕ್ಕಳ ಜೊತೆ ಇರಬೇಕು, ಹೆಚ್ಚು ವಾಟರ್ ಕುಡಿಬೇಕು, ತಗೋಬೇಕು ದೇಹಕ್ಕೆ. ಏನಾಗುತ್ತೆ, ಪ್ರಾಣ ತುಂಬಿದೆ ನೀರಲ್ಲಿ, ಸರಿ ನೀರಲ್ಲಿ, ಅದು ನಿನ್ಗೆ ಬರುತ್ತೆ. ಅಂದ್ರೆ ದೇಹ ಏನು ಗಟ್ಟಿಯಾಗುತ್ತೆ, ಆರೋಗ್ಯ ಹೆಚ್ಚಾಗುತ್ತೆ ದೇಹದಲ್ಲಿ. ಉಪವಾಸ ಮಾಡು ಅವಾಗವಾಗ, ಏನಾಗುತ್ತೆ, ಡೈಜೆಷನ್ ಸಿಸ್ಟಮ್ ಕ್ಲೀನ್ ಆಗುತ್ತೆ, ಪ್ರಾಣ ಮತ್ತೆ ತುಂಬುತ್ತೆ ನಿನಗೆ. ರೆಸ್ಟ್ ಕೊಡ್ತೀಯ ನಿನಗೆ ಎಲ್ಲ ಆರ್ಗನ್ಸಿಗೆ. ಆ ಫ್ಯಾಕ್ಟ್ರಿ ಇದೆ ಒಂದು, ಇದೊಂದು ಫ್ಯಾಕ್ಟ್ರಿ ಇದು. ಈ ಫ್ಯಾಕ್ಟ್ರಿಯಲ್ಲಿ ಎಷ್ಟೋ ಜನ ಕೆಲಸಗಳು ಮಾಡ್ತಿದ್ದಾರೆ, ಲಕ್ಷಾನುಗಟ್ಟಲೆ ಸೆಲ್ಸ್ ಕೆಲಸ ಮಾಡ್ತಿದ್ದೀವಿ. ಆ ಸೆಲ್ಸಿಗೆಲ್ಲ ರೆಸ್ಟ್ ಕೊಡ್ತೀಯ ನೀನು, ಅಥವಾ ಮತ್ತೆ ಹೊಸ ಸೆಲ್ ಹುಟ್ಟಕ್ಕೆ ದಾರಿ ಮಾಡ್ತೀಯ ಉಪವಾಸ ಮಾಡಿದಾಗ. ತಿಂದು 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 ಹೆಚ್ಚಾಗ್ಬಿಟ್ಟಿದೆ ಕೆಲಸ ದೇಹದಲ್ಲಿ. ಆ ಸೆಲ್ಸಿಗೆ ಎಷ್ಟು ಮಿಲಿಯನ್ ಸೆಲ್ಸ್ ಇದಾವೆ ದೇಹದಲ್ಲಿ. ಆ ಸೆಲ್ಸ್ ಎಲ್ಲ ಏನಾಗ್ತಿದಾವೆ, ಸುಸ್ತಾಗ್ಬಿಟ್ಟಿದ್ದಾವೆ ಕೆಲಸ ಮಾಡಿ ಕೆಲಸ ಮಾಡಿ. ಯಾಕೆ? ನಿನ್ನ ಆಹಾರ ಆಗ್ತಾನೆ ಇದೆಯಾ, ಆಗ್ತಾನೆ ಇದೆಯಾ, ಆಗ್ತಾನೆ ಇದೆಯಾ ದೇಹಕ್ಕೆ. ಏನಾಗುತ್ತೆ, ಆಹಾರ ಆಗ್ತಿದ್ರು ಆಗ್ತಾ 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 ಇದೆಯಾ, ಆ ಸೆಲ್ಸ್ ಮತ್ತೆ ಕೆಲಸ ಮಾಡ್ತಾನೆ ಇರ್ಬೇಕು. ಕೆಲವೊಂದು ಸೆಲ್ಸ್ ಡೆಡ್ ಆಗಿ ಹೋಗ್ತವೆ ನೀನು ತಿಂದು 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 ಕೆಲಸ ಮಾಡಿ ಮಾಡಿ, ಅಥವಾ ಕೆಲವೊಂದು ಸೆಲ್ಸ್ ಸುಸ್ತಾಗ್ತವೆ. ಅದೇ ರೆಸ್ಟ್ ಕೊಡು ನೀನು, ಅವಾಗ ರೆಸ್ಟ್ ಕೊಟ್ಟಾಗ ಏನಾಗುತ್ತೆ, ಆ ಸೆಲ್ಸ್ ಮತ್ತೆ ರೆಸ್ಟ್ ತಗೊಂತವೆ, ಮತ್ತೆ ಹೆಚ್ಚು ಕೆಲಸ ಮಾಡಕ್ಕೆ ಪ್ರಾರಂಭ ಆಗುತ್ತೆ ನೋಡಿ. ಅಂದ್ರೆ ದೇಹನ ಸರಿಯಾಗಿ ನೋಡ್ಕೋಬೇಕು. ಇದೆಲ್ಲ ವಿಜ್ಞಾನ. ಇದು ದೇಹ ಒಂದು ಅದ್ಭುತವಾದ ಸೃಷ್ಟಿ, ಇದು ಪ್ರಕೃತಿ ಕೊಟ್ಟರ ಗಿಫ್ಟು. ಅಂದ್ರೆ ಆ ಪ್ರಾಣ ತುಂಬಿಸಿ ನಿನಗೆ ಈ ತಾಯಿ ಗರ್ಭದಲ್ಲಿ ಪ್ರಾಣ ತುಂಬಿದೆ, ಹೊರಗೆ ಬಂದಾಗೂ ಕೂಡ ಅಥವಾ ಈ ದೇಹ ರಚನೆ ಆಗ್ಬೇಕಂದ್ರೂ ಕೂಡ ಅಲ್ಲಿ ಆ ಆಸ್ಟ್ರಲ್ ಮಾಸ್ಟರ್ಸು ಅಥವಾ ಆ ಒಂದು ಪ್ರಕೃತಿ ದೇವತೆಗಳೆಲ್ಲ ಶಕ್ತಿ ತುಂಬ್ತಾರೆ ಆ ತಾಯಿ ಗರ್ಭದಲ್ಲಿರ್ತಕ್ಕಂಥ ಶಿಶುಗೆ. ತುಂಬಿಸಿ ತುಂಬಿಸಿ ಆ ಒಂದು ದೇಹ ರಚನೆ ಮಾಡ್ತಾರೆ, ದೇಹ ಬೆಳವಣಿಗೆ ಮಾಡ್ತಾರೆ. ತಾಯಿ ಆಹಾರದಿಂದ ಕೂಡ ಬರುತ್ತೆ, ಜೊತೆಗೆ ಪ್ರಕೃತಿ ದೇವತೆಗಳು ಕೂಡ ಕೊಡ್ತಾರೆ ಶಕ್ತಿ ನಿನಗೆ ಈ ದೇಹ ಬೆಳೀಲಿ ಅಂತ.
ನೋಡಿ, ಇದು ಯಾರಿಗೂ ಗೊತ್ತಿಲ್ಲ. ಡಾಕ್ಟರ್ಗಳು ಏನ್ ಹೇಳ್ತಾರೆ, ಆ ತಾಯಿ ಆ ಒಂದು ಟ್ಯಾಬ್ಲೆಟ್ ತಿನ್ಬೇಕು, ಐರನ್ ಟ್ಯಾಬ್ಲೆಟ್ ತಿನ್ಬೇಕು, ಅದು ತಿನ್ಬೇಕು, ಇದು ತಿನ್ಬೇಕು ಅಂತೆಲ್ಲ ಹೇಳ್ತಾರೆ. ಮೂರ್ಖರು ಡಾಕ್ಟ್ರು. ಎನರ್ಜಿ ಬರೋದೆಲ್ಲಿ? ಆ ಒಂದು ಪ್ರಾಣದಿಂದ, ಸರಿಯಾದ ಆಹಾರ ಆಲೋಚನೆಗಳಿಂದ, ಸರಿಯಾದ ಧ್ಯಾನದಿಂದ, ಧ್ಯಾನ ಅಭ್ಯಾಸದಿಂದ ಶಕ್ತಿ ಬರುತ್ತೆ ನಿನಗೆ, ಅಪಾರವಾದ ಶಕ್ತಿ. ತಾಯಿ ಆ ಪ್ರೆಗ್ನೆಂಟ್ ಲೇಡಿ ಯಾವಾಗಲೂ ಧ್ಯಾನ ಮಾಡ್ಬೇಕು, ಧ್ಯಾನ ಸ್ಥಿತಿಲಿರ್ಬೇಕು, ಮನಸ್ಸು ಶಾಂತವಾಗಿರ್ಬೇಕು. ನಾಳೆ ಬಗ್ಗೆ ಆಲೋಚನೆ ಮಾಡಬಾರ್ದು, ನಿನ್ನೆ ಬಗ್ಗೆ ಆಲೋಚನೆ ಮಾಡಬಾರ್ದು, ವೇಸ್ಟ್ ಮಾತಾಡ್ಬಾರ್ದು. ಅಂದ್ರೆ ಆ ಶಿಶುಗೆ ಆ ಪ್ರಾಣ ತುಂಬುತ್ತೆ. ಆಲೋಚನೆ ಮಾಡೋದನ್ನ ಕಳಿ ಆ ಶಿಶು ಎನರ್ಜಿ ಕಳ್ಕೊಳುತ್ತೆ, ಹೊಟ್ಲಿರ್ತಕ್ಕಂಥ ಶಿಶು. ಹಾಗಾಗಿ ಯಾರು ಪ್ರೆಗ್ನೆಂಟ್ ಇದ್ದಾರೆ, ಗರ್ಭ ಧರಿಸಿದ್ರೆ ಅವರೆಲ್ಲ ಧ್ಯಾನ ಮಾಡಲೇಬೇಕು. ಯಾಕೆ ಹೇಳ್ತಾರೆ? ಪ್ರತಿ ಎಮೋಷನ್, ಪ್ರತಿ ಮಾತು ಆ ಮಗು ಗೊತ್ತಾಗುತ್ತೆ. ಈಗ ಕನೆಕ್ಟೆಡ್ ಮಗು ತಾಯಿಗೆ ಸಂಬಂಧ ಇದೆ. ನಾವೇನ್ ಮಾಡ್ತೀವಿ, ಕನೆಕ್ಷನ್ ಇಲ್ಲ, ನಾನೇ ಬೇರೆ ಮಗುನೇ ಬೇರೆ ಅನ್ಕೊಂತೀವಿ. ಮಗು ಬೇರೆ ನೀನ್ ಬೇರೆ ಆಗಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಮಗು ನಿನ್ ಗರ್ಭದಲ್ಲಿದೆ, ಒಂದಾಗಿದೆ, ಆ ಕಾರ್ಡ್ ಜೊತೆ ಒಂದಾಗಿದೆ. ನಿನ್ನ ಆಹಾರ, ನಿನ್ನ ಪ್ರತಿಯೊಂದು ಆಹಾರ ಒಂದೇ ಶಿಶುಗೆ ಹೋಗ್ತಾ ಇಲ್ಲ. ನಿನ್ನ ಒಂದು ಕಾರ್ಡಿಂದ, ಅಂಬಿಲಿಕಲ್ ಕಾರ್ಡ್ ಅಂತಾರೆ, ಅದರಿಂದ ಹೋಗ್ತಾ ಇಲ್ಲ. ನಿನ್ನ ಆಲೋಚನೆಗಳು ಹೋಗ್ತಿದೆ, ನಿನ್ನ ಮಾತು ಹೋಗ್ತಿದೆ, ನಿನ್ನ ಭಾವನೆಗಳು ಹೋಗ್ತಿದೆ ಶಿಶುಗೆ. ಸೊ ಇದೆಲ್ಲಾನು ಕೂಡ ದೊಡ್ಡ ಶಾಸ್ತ್ರ ಇದೆಲ್ಲ. ಈ ದೇಹ ಒಂದು ದೊಡ್ಡ ಅದ್ಭುತವಾದ ಸೃಷ್ಟಿ. ಮನುಷ್ಯ ಏನ್ ಮಾಡ್ತಾನೆ, ಸುಮ್ಮನೆ ಬದುಕ್ತಾನೆ ನೋಡಿ. ಅಂದ್ರೆ ಎಷ್ಟು ಪಾಸಿಬಿಲಿಟೀಸ್ ಇದೆ, ಎಷ್ಟು ದಾರಿಗಳಿದೆ ಈ ಶಕ್ತಿ ಪಡೆಯೋಕೆ ನಾವು ಪ್ರಾಣಶಕ್ತಿನ. ಮನುಷ್ಯ ಏನ್ ಮಾಡ್ತಾನೆ, ಇವೆಲ್ಲ ಏನ್ ಗಮನಿಸೋದಿಲ್ಲ. ಅವನು ಪ್ರಕೃತಿ ಒಂದು ಭಾಗ, ಅವನು ಪ್ರಕೃತಿಯಿಂದನೇ ಹುಟ್ಟಿದಾನೆ, ಪಂಚಭೂತಗಳಿಂದ ಹುಟ್ಟಿದಾನೆ. ಅಂದ್ರೆ ಆ ಪಂಚಭೂತಗಳೇ ನಿನ್ ಕೆಲಸ ಮಾಡ್ತಿದ್ದಾವೆ ಈ ದೇಹದ ಮೇಲೆ. ಆ ಪಂಚಭೂತಗಳನ್ನ ಸರಿಯಾಗಿ ಆ ಜೊತೆ ಒಂದಾಗಿ ಆ ಶಕ್ತಿನ ಪಂಚಭೂತಗಳಿಂದ ಪಡಿತಾನೇ ಇರ್ಬೇಕು, ಪಡಿತಾನೇ ಇರ್ಬೇಕು. ಅದು ನಮ್ಮ ಗುರಿಯಾಗ್ಬೇಕು. ನಾವೇನ್ ಮಾಡ್ತೀವಿ, ಆ ಒಂದು ಪಂಚಭೂತಗಳಿಂದ ದೂರ ಇರ್ತೀವಿ. ಆಗ್ಬಾರ್ದು ನೋಡಿ. ಆ ನದಿ ನೀರ್ ಸ್ನಾನ ಮಾಡಿದಾಗ ಆ ಶಕ್ತಿ ಪಡಿತೀವಿ. ಅವಾಗವಾಗ ಆ ಸಮುದ್ರಕ್ಕೆ ಹೋಗ್ರಿ ಅಥವಾ ನದಿಗೆ ಹೋಗ್ರಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಆ ಪ್ರಾಣಶಕ್ತಿ ತುಂಬಿರುತ್ತೆ ನೀರಲ್ಲಿ, ಸ್ವೀಕಾರ ಮಾಡ್ತೀವಿ ನಾವು. ಈಜಿದ್ರೆ ಅಥವಾ ಮುಳುಗಿದ್ರೆ ಆಟ ಆಡ್ಬೇಕು ನೀರಲ್ಲಿ. ಮಕ್ಕಳು ನೋಡಿ ಹೋಗಿ ನೀರು ಬಂದ್ರೆ ಸಾಕು ಹೋಗಿ ಆಟ ಆಡ್ತವೆ. ಯಾಕಂದ್ರೆ ಪ್ರಾಣಶಕ್ತಿ ಗೊತ್ತಾಗುತ್ತೆ ಮಕ್ಕಳಿಗೆ. ಅಂದ್ರೆ ಆ ಪ್ರಾಣ ಎಲ್ಲಿ ತುಂಬಿದೆ ಅದನ್ನೆಲ್ಲ ಸ್ವೀಕಾರ ಮಾಡಿದಷ್ಟು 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 ದೇಹ ಸಮೃದ್ಧಿ ಆಗುತ್ತೆ, ಗಟ್ಟಿ ಆಗುತ್ತೆ, ಮನಸ್ಸು ಶಾಂತ ಆಗುತ್ತೆ. ನೋಡಿ ಮಾಸ್ಟರ್ಸ್, thank you.